ಆರಾಮೇನಪ್ಪ?
ಆರಾಮಣ್ಣ.
ಆರಾಮ, ಆರಾಮ.
ಆರಾಮಪ್ಪ?
ಆರಾಮಿದೆ.
ಯಾ ಬಾಳ ದಿವ್ಸ ಬಂದಲ್ಲ ಅಣ್ಣ?
ಹೌದೌದು, ಕುಂದ್ರಿ, ಈ ಕಡೆ ಬಾ, ಕುಂದ್ರ.
ಕುಂದ್ರ.
ಅಂದ್ರೆ ಇದು ನಿಮ್ ತಮ್ಮನವ್ರು ಆರಾಮಾರ?
ಆರಾಮಣ್ಣ.
ಮತ್ತೆ ನಿನ್ನ ಸಣ್ಣ ಮಗ ಎಲ್ಲ ಆರಾಮನ?
ಏ, ಆರಾಮಣ್ಣ.
ಆಮೇಲೆ ತಮ್ಮನ ಮಕ್ಕಳು ಅವರು?
ಏ, ಅವ್ರು ಆರಾಮಾರಣ್ಣ.
ಅಲ್ಲೇ ಪೆದ್ದಡಾಗಿರ್ತಾರ.
ಪೆದ್ದಡೆಗೆ ಇರೋದು ಮತ್ತೆ ಅವ್ರು ಅಲ್ಲೇ ಅಲ್ಲೇ ಸಟ್ ಆದ್ನಪ್ಪನು.
ಹ್ಮ್ ಹ್ಮ್ ಹ್ಮ್. ತಪ್ಪದು. ಈಗ ಇದು ಲಗ್ನ ಪತ್ರ ಅದ.
ಹೌದಣ್ಣ.
5ನೇ ತಾರೀಕು ದೇವ್ರೂಟ.
ಹೌದಣ್ಣ.
6ನೇ ತಾರೀಕು ತಾಳಿ.
ಹೌದಣ್ಣ.
ಇಲ್ಲೇ ಮಾಟೇಶನ್ ಗುಡಿಯಾಗ ಅದ, ನೀವು ಫ್ಯಾಮಿಲಿ ಸಂಗಟ ಬರ್ಬೇಕು.
ಅಣ್ಣ, ಎಲ್ಲ ನಮ್ಮ ತಮ್ಮ ಎಲ್ಲಾರು ಕಲ್ತು ಟೂರ್ ಹೋಗ್ಬೇಕಂತ ಕುಂತೀವಿ. ನಾ 4ನೇ ತಾರೀಕಿಗೆ ಬುಕ್ ಮಾಡ್ಯಾನಂತ ಕಾರ್.
ಟೂರ್ ಹೊಂಟಿರ?
ಹೌದಣ್ಣ, 4ನೇ ತಾರೀಕು ಹೋಗ್ಬೇಕು.
ಹತ್ತಪ್ಪ. ತನ್ವೀರ್ ಅಲ್ಲ?
ಹೌದಣ್ಣ.
ನಿನ್ ಲಗ್ನಕ್ಕ ನಾನು ಬಂದಿದ್ನಲ್ಲಪ್ಪ, ಅವಾಗ ದೋಸ್ತರಿಗೆ 2000, ನಿನಗೆ 1000 ರೂಪಾಯಿ ಮೀಯ ಮಾಡಿ. ಆಮೇಲೆ ನಿಂದು ತಂಗಿ ಲಗ್ನಕ್ಕೆ ಬಂದಿದ್ನಲ್ಲ, ಆವಾಗ ಆಕಿಗೆ ಒಂದು ಸೀರೆ ಕುಬ್ಸ, ಗಂಡಗೆ ಬಟ್ಟೆ ತಂದು ಅದಕ್ಕೊಂದು 1000 ರೂಪಾಯಿ ಮೀಯ ಮಾಡಿ. ಆಮೇಲೆ ಸಣ್ಣ ತಂಗಿ ಲಗ್ನಕ್ಕೆ ಬಂದಿದ್ನಲ್ಲ, ಅವಾಗ ಬಂದಾಗ ಆಕಿಗೆ ಒಂದು 1001 ಮೀಯ ಮಾಡಿ. ಆಮೇಲೆ ನಿಮ್ಮ ತಮ್ಮನವ್ರ ಮೂವರಿಗೆ ಲಗ್ನಕ್ಕ ಒಂದೊಂದು ಸಾವಿರ ಮೀಯ ಮಾಡಿ. ಟೋಟಲ್ ಆಗಿ ಈಗ 8000 ಆಗ್ಯದ. 8000 ಕೊಟ್ಟು ನೀನು ಟೂರನ್ನ ಹೋಗು, ಸೂಡ್ ಗಾಡಿಗೆ ಹೋಗು.
ಕರೆಕ್ಟ್.
ಏನ್ ಆಟ ಹಚ್ಚಿದ್ದೆ?
ಕರೆಕ್ಟ್.
ಮನ್ಯಾಗ, ನಮ್ಮ ಮನ್ಯಾಗ ಲಾಸ್ಟ್ ಲಗ್ನ ಅದು. ನೀವು ನಾವು ತಿಪ್ಪಲಕ್ಕ ನಾವು ಬರ್ತಾವಂತಂದ್ರೆ ಸಾಲ ಸೋಲ ಮಾಡಿ ಮೈಯ ಮಾಡಿರ್ತೀವಿ ನಿಮಗೆ. ನೀನು ಲಗ್ನ ಆದಂತ ಗೊತ್ತಿದ್ದು ಮತ್ತೆ ನೀನು ಟೂರ್ ಇಟ್ಕೊಂತೀನಿ ಅಂದ್ರೆ ನೀನು ಹೋಗೋದು ನನಗೆ ಗೊತ್ತದ ಟೂರ್. ನನಗ ಇದೇನಾದ 8000 ಕೊಟ್ಟೆ ಆ ಕಡೆನೂ.
ಏನು ಒಂದಲ್ಲೇ ಇಷ್ಟೊಂದು ಕುತ್ಕೊಂಡ್ರೆ ಇನ್ನ ಮನ್ಮಾನೆ ಭಾಳ ಮಂದಿ ಮುಯ್ಯ ಮಾಡಿದ್ವಿ.
ಹೌದು ಹೌದು, ಆ ಕಡೆ ಕಾಪಿ ಬೇಸಿಟ್ಟಿದ್ದು.
ಹೋಗ್ಬಾ.
ಏನು ಆಟ ಹಚ್ಚಾರ ಇವ್ರು.